ಸೌಹಾರ್ದ ಸಭೆ ಪ್ರತಿಭಟನೆಗೆ ತಿರುಗಿತು. ಖುದ್ದೂಸ್ ಸಾಬ್ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸಲ್ಮಾನರು ಭಾಗವಹಿಸಿದ್ರು. ಪೌರತ್ವ ತಿದ್ದುಪಡಿ ಕಾಯ್ದೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ದೇಶದ ಮೂಲೆ ಮೂಲೆಗಳಲ್ಲೂ ಪೌರತ್ವದ ವಿರೋಧಿ ಹೋರಾಟದ್ದೇ ಕಿಚ್ಚು. caa ಹಾಗೂ nrc ವಿರೋಧಿಸಿ ನಡೆಸುತ್ತಿರುವ ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ರಾಜಧಾನಿ ಬೆಂಗಳೂರಿನಲ್ಲಿ ಮುಸ್ಲಿಂ ಸಮುದಾಯ ಕರೆ ನೀಡಿದ್ದ ಶಾಂತಿ ಸೌಹಾರ್ದ ಸಭೆ ಪ್ರತಿಭಟನಾ ರೂಪ ಪಡೆದಿತ್ತು. ಕಂಟೋನ್ಮೆಂಟ್ ಬಳಿಯ ಖುದ್ದೂಸ್ ಸಾಬ್ ಈದ್ಗಾ ಮೈದಾನದಲ್ಲಿ ನಡೆದ ಬೃಹತ್ ಸಮಾವೇಶಕ್ಕೆ ಬೆಂಗಳೂರಿನ ಮೂಲೆ ಮೂಲೆಗಳಿಂದ ಮುಸ್ಲಿಮರು ಆಗಮಿಸಿದ್ರು. ಕಾಲ್ನಡಿಗೆ ಅಷ್ಟೇ ಅಲ್ಲ, ಬೈಕ್ ಜಾಥಾ ಹಾಗೂ ವಾಹನಗಳ ಮೂಲಕವೂ ರ್ಯಾಲಿಗೆ ಬಂದಿದ್ರು. ಬೆಂಗಳೂರು ಅಕ್ಕಪಕ್ಕದಿಂದಲೂ ಸೇರಿದಂತೆ ಸುಮಾರು ಮೂವತ್ತೈದಕ್ಕೂ ಅಧಿಕ ಮುಸ್ಲಿಂ ಸಂಘಟನೆ ಕಾರ್ಯಕರ್ತರು ರ್ಯಾಲಿಗೆ ಆಗಮಿಸಿದ್ರು. ಶಾಂತಿ ಸೌಹಾರ್ದ ಹೆಸರಿನ ಈ ಸಭೆ ಬೃಹತ್ ಪ್ರತಿಭಟನಾ ರ್ಯಾಲಿಯಾಗಿ ಮಾರ್ಪಟ್ಟಿತ್ತು. ಕೆಲವರು ಕಪ್ಪು ಪಟ್ಟಿ ಧರಿಸಿ ಬಂದ್ರೆ ಮತ್ತೆ ಕೆಲವರು caa ವಿರುದ್ಧ ಧಿಕ್ಕಾರ ಕೂಗಿದ್ರು. caa ಹಾಗೂ nrc ವಿರುದ್ಧ ಮುಸ್ಲಿಂ ಮುಖಂಡರು, ಚಿಂತಕರು ಗುಡುಗಿದ್ರು. ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸಿದ್ರು.
कभी इस मुल्क का बाशिंदा, इस मुल्क का इंसान कभी ऐसे बिल को कभी कबूल नहीं करेगा जो मजहबी दुश्मनी दिखाता हो, जो हिंदुस्तान में दरार पैदा करने की कोशिश करता हो। हमारे मुल्क का आइन बड़ा मजबूत है। आज बरसर इख्तदार पार्टी ने इस बिल को लाने के बाद आइन के कानून की जड़ को हिला के रख दिया है। हम कभी मंजूर नहीं करेंगे। तो।
ಸಮಾವೇಶದಲ್ಲಿ ಮಾತನಾಡಿದ ಮುಸ್ಲಿಂ ನಾಯಕರು caa ಅಗತ್ಯವಿಲ್ಲ, ಕಾಯ್ದೆ ರದ್ದು ಮಾಡಿ ಅಂತ ಕೇಂದ್ರದ ಮೇಲೆ ಒತ್ತಡ ಹೇರಿದ್ರು.
ಸಿಎಎಗೆ, ಎನ್ಆರ್ಸಿಗೆ, ದ್ವೇಷದ ನೀತಿಗೆ, ದ್ವೇಷದ ನೀತಿಗೆ, ವಿಭಜಕ ನೀತಿಗೆ, ದ್ವೇಷದ ನೀತಿಗೆ.
ಸಮಾವೇಶದಲ್ಲಿ ಐಎಎಸ್ ಹುದ್ದೆಗೆ ರಾಜೀನಾಮೆ ನೀಡಿರೋ ಸಸಿಕಾಂತ್ ಸೆಂಥಿಲ್ ಕೂಡ ಭಾಗವಹಿಸಿದ್ರು.
ಯಾವ ಕಾರಣಕ್ಕೂ ನಾವು ಈ ಎನ್ ಆರ್ ಸಿ ವಿಷಯದಲ್ಲಿ ಒಂದು ಹೆಜ್ಜೆನೂ ಇಡಲ್ಲ. ಇಷ್ಟೆಲ್ಲ ನಾವು ತೋರಿಸಿದ ಮೇಲೆ ಸರ್ಕಾರ ಇನ್ನು ಮುಂದೆ ಮಾಡಿದ್ರೆ ಖಂಡಿತ ನಾವು ಪ್ರತಿಯೊಬ್ಬರು ಸಿವಿಲ್ ಡಿಸೊಬಿಡಿಯನ್ಸ್ ಮಾಡ್ತೀವಿ.
ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಮುಸ್ಲಿಮರು ರಾಜಧಾನಿಯ ಮೂಲೆ ಮೂಲೆಗಳಿಂದ ಬಂದಿದ್ರಿಂದ ಮಧ್ಯಾಹ್ನದವರೆಗೂ ಟ್ರಾಫಿಕ್ ಬಿಸಿ ಹೆಚ್ಚಾಗಿತ್ತು. ಜಯಮಹಲ್, ಮೇಕ್ರಿ ಸರ್ಕಲ್, ದಂಡು ರೈಲ್ವೆ ನಿಲ್ದಾಣದ ರಸ್ತೆಗಳಲ್ಲಿ ವಾಹನ ಸಂಚಾರಕ್ಕೆ ಭಾರಿ ಅಡ್ಡಿಯಾಯಿತು. ಶಾಂತಿ ಸೌಹಾರ್ದ ಸಭೆ ಪ್ರತಿಭಟನಾ ರೂಪಕ್ಕೆ ತಿರುಗಿದ್ರು ಎಲ್ಲವೂ ಶಾಂತವಾಗಿಯೇ ಮುಗೀತು. ಇದಕ್ಕೆಲ್ಲ ಕಾರಣ ಪೊಲೀಸರ ಮುಂಜಾಗೃತಾ ಕ್ರಮ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಈ ರ್ಯಾಲಿ ಮೇಲೆ ಕಣ್ಣಿಟ್ಟಿದ್ರು. ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಫುಲ್ ಅಲರ್ಟ್ ಆಗಿದ್ರು.
ಸಭೆ ಬಳಿಕ ಮುಸ್ಲಿಂ ಸಮುದಾಯದವರು ಏಕಕಾಲಕ್ಕೆ ಮೈದಾನದಿಂದ ಹೊರಬಂದಾಗ ಮತ್ತೆ ಟ್ರಾಫಿಕ್ ಜಾಮ್ ಆಗಿತ್ತು. ವಾಹನ ಸವಾರರು ಪರದಾಡುವಂತಾಯಿತು. Bureau report, news eighteen Kannada.
ಇದು ಬೆಂಗಳೂರಲ್ಲಿ ಅಷ್ಟೇ ಕಂಡು ಬರಲಿಲ್ಲ, ರಾಜ್ಯದಲ್ಲೂ ಕೂಡ. ಅಂದ್ರೆ.